ಚಿತ್ರದುರ್ಗ ರೇಣುಕಸ್ವಾಮಿ ಕೊಲೆ ಪ್ರಕರಣ ಹಣ ವಾಪಸ್ಗೆ darshan ಸಲ್ಲಿಸಿದ ಅರ್ಜಿ ಇವತ್ತು ವಿಚಾರಣೆ ನಡೆಯುತ್ತೆ. ಹಣ ಬಿಡುಗಡೆಗೊಳಿಸೋಕೆ darshan ಪರ ವಕೀಲರಿಂದ ವಾದ ಮಂಡಿಸಲಾಗುತ್ತೆ. 57ನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ಅರ್ಜಿಯ ವಿಚಾರಣೆಯನ್ನ ಮಾಡಲಾಗತ್ತೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ darshan ವಶಕ್ಕೆ ಪಡ್ಕೊಂಡಾಗ ಮತ್ತು ತನಿಖೆಯನ್ನ ನಡೆಸುವಂತ ಸಂದರ್ಭದಲ್ಲಿ ಸಾಕಷ್ಟು ರೀತಿಯಾದಂಥ ವಿಚಾರ ಬೆಳಕಿಗೆ ಬಂದಿತ್ತು. ಒಂದಷ್ಟು ವಸ್ತುಗಳನ್ನ ಕೂಡ ವಶಕ್ಕೆ ಪಡ್ಕೊಳ್ಳಲಾಗಿತ್ತು. ಕಾರು, ಇನ್ನೊಂದು ಮತ್ತೊಂದು ಆ ಪ್ರಕರಣದಲ್ಲಿ ಅವುಗಳನ್ನ ಬಳಕೆ ಮಾಡ್ಕೊಳ್ಳಲಾಗಿದೆ ಅನ್ನುವಂಥ ಕಾರಣಕ್ಕಾಗಿ. ಅದೇ ರೀತಿಯಾಗಿ ಹಣವನ್ನ ಕೂಡ ವಶಕ್ಕೆ ಪಡ್ಕೊಳ್ಳಲಾಗಿತ್ತು. ಇದ್ಯಾವ ಡೀಲಿಂಗು, ಏನು ಎತ್ತ, ಇದೆಲ್ಲದ್ರ ಬಗ್ಗೆ ಚರ್ಚೆ ಆಗಿತ್ತು. ಈ ಪ್ರಕರಣದಲ್ಲಿ ಕೆಲವರಿಗೆ ನೀವೇ ಹೋಗಿ ಶಾಮೀಲಾಗಿ ಅಂತ ದುಡ್ಡು ಕೊಟ್ಟಿದ್ದಾರೆ ಅನ್ನುವಂಥ ಹಿನ್ನೆಲೆಯಲ್ಲೂ ಕೂಡ ಚರ್ಚೆ ಆಗಿತ್ತು. ಯಾರ್ಯಾರ ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿದೆ ಮತ್ತು darshanನನ್ನ ವಶಕ್ಕೆ ಪಡ್ಕೊಂಡಂಥ ಸಂದರ್ಭದಲ್ಲಿ ಅವರ ಬಳಿ ಇದ್ದಂಥ ಹಣ ಆಗಿರ್ಬೋದು, ಹೀಗೆ ನಾನಾ ರೀತಿಯಾಗಿಯೂ ಕೂಡ ಒಂದಷ್ಟು ವಸ್ತುಗಳನ್ನ ಜೊತೆಗೆ ಪ್ರಮುಖವಾಗಿ ಹಣವನ್ನು ವಶಕ್ಕೆ ಪಡ್ಕೊಳ್ಳಲಾಗಿತ್ತು. ಆವಾಗಲೂ ತನಿಖೆಯ ಸಂದರ್ಭದಲ್ಲಿ ಪ್ರಶ್ನೆ ಮಾಡಲಾಗಿತ್ತು, ಇದು ಯಾವ ಹಣ, ನಿಮಗೆ ಯಾರು ಕೊಟ್ಟರು ಅಂತ. ಅವಾಗೇನೋ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂತೆ ಅಂತ ಹೇಳಿದ್ರು ಮತ್ತು ಸಿನಿಮಾದ ಅಡ್ವಾನ್ಸ್ ಏನೋ ಇಸ್ಕೊಂಡಿರೋದು ಅಂತ ಕೂಡ ಹೇಳಿದ್ರು. ಆ ದುಡ್ಡನ್ನ ಕೊಟ್ಟವ್ರಿಗೂ ದುಡ್ಡನ್ನ ಅಕೌಂಟಿಗೆ ಹಾಕ್ದವ್ರನ್ನು ಅವ್ರಿಗೂ ಕೂಡ ನೋಟಿಸ್ ಕೊಡಲಾಗಿತ್ತು, ವಿಚಾರಣೆಯನ್ನೆಲ್ಲ ಮಾಡಲಾಗಿತ್ತು. ಆ ಹಣ ಏನು ವಶಕ್ಕೆ ಪಡ್ಕೊಂಡಿದ್ರು ಅದನ್ನು ವಾಪಸ್ ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ನಾನು ಕಷ್ಟಪಟ್ಟು ದುಡ್ದಿರುವಂಥ ಹಣ ನಂಗೆ ಅದು ವಾಪಸ್ ಬೇಕು ಅಂತ ಕೇಳ್ಕೊಂಡಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿತ್ತು. 57ನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ಈ ಒಂದು ಅರ್ಜಿಯ ವಿಚಾರಣೆ ಇವತ್ತು ನಡೆಯತ್ತೆ. ಏನು ಆಗತ್ತೆ ಅನ್ನೋದು ಸಹಜವಾಗಿರುವಂಥ ಕುತೂಹಲ ಆಗಿದೆ. ಸೊ ಈ ಹಣಕ್ಕೆ ಸಂಬಂಧಪಟ್ಟಂತೆ ಮೂಲ ದಾಖಲೆಗಳನ್ನು ಕೊಟ್ಟರೆ, ಹೌದು ಇದ್ಯಾವುದೋ ಒಂದು ಸಿನಿಮಾದ ಅಡ್ವಾನ್ಸು ಅಥವಾ ಇದ್ಯಾವುದೋ ಒಂದು ಬಿಸ್ನೆಸ್ಸಿಗೆ ಸಂಬಂಧಪಟ್ಟಿದ್ದು, ಈ ಥರದೊಂದು ಕ್ಲಾರಿಟಿ ಅನ್ನೋದು ಕೊಟ್ಟರೆ, ಅವ್ರ ಪರ ವಕೀಲರು ವಾದವನ್ನು ಮಾಡಿದ್ರೆ ಹಣ ವಾಪಸ್ ಸಿಗಬಹುದು. ಅಥವಾ ಪೊಲೀಸರು ಇದಕ್ಕೆ ಸಂಬಂಧಪಟ್ಟಂತೆ ಬೇರೆ ಇನ್ನೇನಾದರೂ ಸಾಕ್ಷಿಗಳನ್ನ ಹುಡುಕಿದ್ರೆ ಈ ಹಣ ಬೇರೆ ಇನ್ಯಾವುದೋ ಸಾಕ್ಷಿ ನಾಶ ಮಾಡೋದಕ್ಕೆ ಅಂತ ಇಟ್ಕೊಳ್ಳಲಾಗಿತ್ತು, ಬಳಕೆ ಮಾಡ್ಕೊಳ್ಳಲಾಗಿತ್ತು, ಈ ಥರದ್ದೆಲ್ಲ ವಾದ ಮಂಡಿಸಿದಂಥ ಸಂದರ್ಭದಲ್ಲಿ ಸಮಸ್ಯೆಯೂ ಆಗಬಹುದು. ಒಟ್ನಲ್ಲಿ ನನ್ನ ದುಡ್ಡು ನಂಗೆ ಬೇಕು ಅಂತ ಕೇಳಿದ್ರು, ನಾನು ಕಷ್ಟಪಟ್ಟು ದುಡ್ದಿರುವಂಥ ದುಡ್ಡು ನನಗೆ ಬೇಕು ಅಂತ ಕೇಳಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಅರ್ಜಿಯ ವಿಚಾರಣೆ ಇದೆ. ಕೋರ್ಟ್ನಲ್ಲಿ ಏನು ಬೆಳವಣಿಗೆ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಹಣ ಬಿಡುಗಡೆಗೊಳಿಸೋಕೆ darshan ಪರ ವಕೀಲರಿಂದ ಇವತ್ತು ವಾದ ಮಂಡಿಸಲಾಗತ್ತೆ.